ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿನ್ನೆ ಈವ್ನಿಂಗ್ ಊರಿಗೆ ಹೋಗಿದ್ದೆ. ಅಲ್ಲಿ ನಾನು ಮತ್ತೆ ಬರುವ ರಿಟರ್ನ್ ಬರುವಾಗ ನಾನು ಒಂದು ಮೂರು ವಸ್ತು ತೊಗೊಂಬಂದಿದ್ದೀನಿ. ಅದು ಏನು ಅಂತ ನಿಮ್ಗೆ ತೋರ್ಸೋಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ಗೆ ಯಾವಾಗ ನೋಡ್ಲು ಯಾವಾಗ ನೋಡಿದ್ರು ಮಾಲ್ಗೆ ಹೋಗುವಾಗ ಆ ವಸ್ತುನ ಕೊಂಡ್ಕೋಬೇಕು ಅಥವಾ ಅದು ಖರೀದಿ ಮಾಡಬೇಕು ಅಂತ ನಾನು ಎಷ್ಟು ಅನ್ಕೋತೀನಿ. ಬಟ್ ಆ ಅದು ರೇಟ್ ನೋಡಿಬಿಟ್ಟು ಸುಮ್ಮನೆ ಬಿಟ್ಟು ಬರ್ತಾಯಿದ್ದೆ, ತು ಎಷ್ಟು ಜಾಸ್ತಿ ಇದೆಯಲ್ಲಪ್ಪ, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಮೊನ್ನೆ ಊರಿಂದ ಬರುವಾಗ ತುಂಬಾ ಕಡಿಮೆ ಬೆಲೆಗೆ ಸಿಕ್ತು. ಅದಕ್ಕೆ ಆದ್ದರಿಂದ ಆ ಮೂರೂ ಆ ಮೂರು ವಸ್ತುನು ತಗೊ ಮೂರು ವಸ್ತು ತೊಗೊಂಬಂದ್ಬಿಟ್ಟಿದ್ದೀನಿ. ಅದು ಏನು ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, ಆ ಮೂರು ವಸ್ತು ಯಾವುದು ಅಂತ. ಒಂದಲ್ಲ ಎರಡು ಎಲ್ಲ ಮೂರು ತೊಗೊಂಬಂದ್ಬಿಟ್ಟಿದ್ದೀನಿ. ತುಂಬಾ ಕಡಿಮೆ ರೇಟಿಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಇದು ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಇದು ಏನು ಅಂತ ಹೇಳ್ಬಿಟ್ಟು. ಇದು ಬಿರಿಣಿ. ಸೊ ಒಂದು ಉಪ್ಪು ಹಾಕ್ಲಿಕ್ಕೆ, ಒಂದು ಹುಣ್ಸೆಹಣ್ಣು ಹಾಕ್ಲಿಕ್ಕೆ, ಒಂಚೂರು ಮಾವಿನಕಾಯಿ ಚಟ್ನಿ ಹಾಕೋಣ ಅಂತ ತೊಗೊಂಬಂದಿದ್ದು. ಇದು ಒಂದು ಕೆ ಜಿ ಕರೆಕ್ಟು ಒಂದು ಕೆ ಜಿ ಉಪ್ಪು ಹಿಡಿಯುತ್ತೆ. ಅದು ಇದು ಅರ್ಧ ಕೆ ಜಿದು, ಇದು ಫೈವ್ ಹಂಡ್ರೆಡ್ ಗ್ರಾಮು. ಇದು ಸುಮ್ ಪೂರ್ತಿ ಚಿಕ್ಕದು ಉಪ್ಪಿನಕಾಯಿ ಹಾಕುವ ಅಂತ ಅಷ್ಟೇ. ತುಂಬಾ ಚೆನ್ನಾಗಿದೆ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ ಒಳಗಡೆ. ನೋಡಿ ಸ್ನೇಹಿತರೆ, ಇದು ಒಂದು ಕೆ ಜಿದು ಉಪ್ಪು ಹಾಕ್ಲಿಕ್ಕೆ ಅಂತ ತಂದಿರೋದು. ಈ ರೀತಿ ಇರುತ್ತೆ ನೋಡಿ. ಎಷ್ಟೇ ಏನಿಲ್ಲ, ತುಂಬಾ ಜೋಪಾನವಾಗಿ ಕಾಪಾಡಬೇಕು ನಾವು ಅಷ್ಟೇ. ತುಂಬಾ ಚೆನ್ನಾಗಿದೆ ನೋಡಿ. ಪ್ಯೂರಿಟಿ ಅವರು ಈ ರೀತಿನೇ ಮಾಡಿ ತೋರಿಸಿದ್ದು, ಹಂಗಾಗಿ ತೊಗೊಂಬಂದ್ವಿ. ಕಡಿಮೆ ಬೆಲೆಗೆ ಅಂದರೆ ತುಂಬಾ ಕಡಿಮೆ ಬೆಲೆಗೆ. ಇದನ್ನು ಫಸ್ಟ್ ಅವರು ಫೋರ್ ಫಿಫ್ಟಿ ಹೇಳಿದ್ದು, ಇದು ತ್ರೀ ಫಿಫ್ಟಿ ಅಂತ, ಇದು ಟೂ ಫಿಫ್ಟಿ ಅಂತ ಹೇಳಿದರು. ನನಗೆ ಇವೆಲ್ಲ ಏನು ಗೊತ್ತಿಲ್ಲ. ನನಗೆ ಈ ಮೂರು ಸೇರಿಸ್ಬಿಟ್ಟು ಫೋರ್ ಹಂಡ್ರೆಡ್ ಕೊಡಿ ಅಂತ ಕೇಳಿಬಿಟ್ಟು ಈ ಮೂರೂ ಫೋರ್ ಹಂಡ್ರೆಡ್ಗೆ ತೊಗೊಂಬಂದಿರೋದು. ತುಂಬಾ ಕಡಿಮೆ ಬೆಲೆಗೆ ಸಿಕ್ತು. ನನಗಂತೂ ತುಂಬಾ ಖುಷಿ ಆಯ್ತಪ್ಪ. ಇದು ಒಂದು ಕೆ ಜಿದು ಉಪ್ಪು ಹಾಕ್ಲಿಕ್ಕೆ ಅಂತಲೇ ತಂದಿರೋದು. ನನಗೂ ಗೊತ್ತಿರಲಿಲ್ಲ, ಇಷ್ಟು ದಿನ ಪ್ಲಾಸ್ಟಿಕಲ್ಲಿ ಹಾಕಿಟ್ಟಿದ್ದೆ. ಉಪ್ಪು ಮಾತ್ರ ಹುಣಸೆಹಣ್ಣು ಉಪ್ಪುನ ನೀವು ಬಿರಿಣಿ ಇಲ್ಲ ಅಂದರೂ ಗ್ಲಾಸಲ್ಲಿ ಹಾಕಿರಿ, ಪ್ಲಾಸ್ಟಿಕಲ್ಲೆಲ್ಲ ಹಾಕಿಡಬೇಡಿ ಅಂತ ನಾನು ನೋಡಿದ್ದೆ. ಸೊ ಹಂಗಾಗಿ ಇಷ್ಟು ದಿನ ನಾನು ಗ್ಲಾಸಲ್ಲೇ ಹಾಕಿದ್ದೆ. ಫಸ್ಟೆಲ್ಲ ಪ್ಲಾಸ್ಟಿಕಲ್ಲೆಲ್ಲ ಹಾಕಿದ್ದೆ, ನೆಕ್ಸ್ಟ್ ಗ್ಲಾಸು. ಸೊ ಇದು ಈ ಮೂರು ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಮೊದಲು ಇದರಲ್ಲಿ ನಾನು ಉಪ್ಪು ಹಾಕ್ಬಿಡ್ತೀನಿ, ಉಪ್ಪು ಮತ್ತು ಹುಣಸೆಹಣ್ಣು ಹಾಕ್ಬಿಡ್ತೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ಅದಕ್ಕೆ ನಿಮ್ಮ ಮುಂದೆ ಹೇಳ್ಕೊತಾ ಇದ್ದೀನಿ. ಹಾಗೆ ಇವನ್ನ ಎಲ್ಲಿ ತೊಗೊಂಬಂದಿದ್ದೀನಿ ಅಂತಲೂ ಹೇಳ್ತೀನಿ. ಹಂಪಿ ಗೊತ್ತಲ್ವಾ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹಂಪಿ. ಹಂಪಿಗೆ ಹೋಗೋ ದಾರಿ ಅಂದರೆ ಕಮಲಾಪುರದಲ್ಲಿ ರೋಡ್ ಸೈಡ್ ಇಟ್ಕೊಂಡಿದ್ದಾರೆ, ಬಸ್ ಸ್ಟ್ಯಾಂಡ್ ಹತ್ರನೇ. ಇವಾಗ ಎಲ್ಲ ಬಿಲ್ಡಿಂಗ್ ಕಟ್ ಕಟ್ಟಿಸ್ತಾ ಇದ್ದಾರೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ರೋಡ್ ಸೈಡ್ ಇಟ್ಕೊಂಡಿದ್ದಾರೆ. ಈ ರೀತಿ ತುಂಬಾ ವಸ್ತು ಇದೆ. ಅಥವಾ ಆಮೇಲೆ ನೀರು ಕುಡಿಯೋ ಗ್ಲಾಸು, ಆಮೇಲೆ ಕಾಫಿ ಕುಡಿಯೋ ಕಪ್ಸು ಎಲ್ಲನೂ ತುಂಬಾ ಚೆನ್ನಾಗಿದೆ. ಒಮ್ಮೆ ನೀವು ಅಲ್ಲಿ ಭೇಟಿ ಕೊಡಿ, ತಗೊಳ್ಳಿ, ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ. ಯಾಕಂದರೆ ಶಾಪ್ಗೆ ಹೋಗಲಿ, ಮಾಲ್ಗೆ ಹೋಗಲಿ, ಇಷ್ಟು ಕಡಿಮೆ ಬೆಲೆಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ಕೋತೀನಿ. ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ತರೋದನ್ನೇ ತಂದುಬಿಟ್ಟಿದ್ದೀನಿ ಸ್ನೇಹಿತರೆ. ಆದರೆ ಇವು ಪಿಂಗಾಣಿ ಅಲ್ವಾ, ತೆಳಗೆ ಬಿದ್ದರೆ ಒಡೆದೋಗ್ಬಿಡುತ್ತೆ. ತುಂಬಾ ಮೇಂಟೈನ್ ಮಾಡಬೇಕು, ಜೋಪಾನವಾಗಿಡಬೇಕು. ಫುಲ್ಲು ಕೆಲಸ ಇದ್ದಾಗ ಒಂಥರ ಜಲ್ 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 ತೊಗೊಂಡು ಹಾಕ್ಬಿಟ್ಟು ಮತ್ತು ಹಿಂಗೆ ಇಟ್ಬಿಟ್ರೆ ಮುಗ್ದೋಯ್ತು, ಒಡೆದೋಗ್ಬಿಡುತ್ತೆ. ಇನ್ಮೇಲೆ ಕೇರ್ಫುಲ್ಲಾಗಿ ಮೇಂಟೈನ್ ಮಾಡೋದೇ ನನ್ನ ದೊಡ್ಡ ಕೆಲಸ. ಹಾಗೆಯೇ ನನಗೆ ತುಂಬಾ ಕೂದಲು ಉದುರ್ತಾ ಇದೆ. ಯಾಕಂದರೆ ನಾವು ಈ ಮನೆಗೆ ಬಂದುಬಿಟ್ಟು ಒಂದೂವರೆ ತಿಂಗಳಾಯ್ತು ಅಷ್ಟೇ ಶಿಫ್ಟ್ ಆಗಿಬಿಟ್ಟು. ನಾವು ಮೊದಲು ಬೇರೆ ಕಡೆಯೇ ಇದ್ದಿದ್ದು. ಇಲ್ಲಿ ಬಂದಮೇಲೆ ನೀರು ಚೇಂಜ್ ಆಗಿಬಿಟ್ಟು ಕೂದಲು ಉದುರ್ತಾ ಇದೆ. ಅದಕ್ಕೆ ನಾವು ನಿನ್ನೆ ಊರಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಅಲ್ಲಿ ಮೆಹಂದಿ ಸೊಪ್ಪು ನೋಡಿಬಿಟ್ಟು ಅದನ್ನು ಕಿತ್ಕೊಂಬಂದೆ. ಮೆಹಂದಿ ಸೊಪ್ಪು ಹಚ್ಕೊಂಡ್ರೆ ತುಂಬ ಸೊಂಪಾಗಿಯೂ ಬೆಳೆಯುತ್ತೆ, ಆಮೇಲೆ ಹೀಟಿದ್ರೆ ಹೀಟನ್ನು ಕಡಿಮೆ ಮಾಡುತ್ತೆ. ಅದಕ್ಕೆ ಆ ಮೆಹಂದಿ ಸೊಪ್ಪು ಜೊತೆಗೆ ಸ್ವಲ್ಪ ಲೆಮನ್ ನಿಂಬೆಹಣ್ಣು ಹಿಂಡ್ಕೊಂಡು ಹಚ್ಕೊಂಡ್ರು ಸಹ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾನು ಆಲ್ರೆಡಿ ಹಚ್ಕೊಂಡಿದ್ದೀನಿ. ನಂದು ಯಾವಾಗಲೂ ಅದನ್ನು ನಾನು ಹಚ್ಕೋತಾ ಇರ್ತೀನಿ. ಮಂತ್ಲಿ ಒನ್ ಟೈಮ್ ಆದರೂ ನಾನು ಹಚ್ಕೋತಾ ಇರ್ತೀನಿ. ಅಂದರೆ ನಾನು ಬೆಳಗ್ಗೆನೇ ರುಬ್ಬಿಟ್ಟು ನೈಟ್ ಹಚ್ಕೊಂಡು ಮಲ್ಕೊಂಬಿಡ್ತೀನಿ. ಅದಕ್ಕೊಂಚೂರು ಕೊಬ್ಬರಿ ಎಣ್ಣೆ ಮತ್ತು ನಿಂಬೆ ರಸ ಹಿಂಡ್ಬಿಟ್ಟು ಹಾಗೆ ಒಂದು ಸಿಕ್ಸ್ ಸೆವೆನ್ ಅವರ್ಸ್ ನೆನೆಯೋ ತನಕ ಹಂಗೆ ಬಿಟ್ಟು ನೈಟ್ ಹಚ್ಕೊಂಡು ಬೆಳಗ್ಗೆ ಎಲ್ಲ ವಾಶ್ ಮಾಡ್ಕೋತೀನಿ. ಶಾಂಪು ಎಲ್ಲ ಹಾಕಲ್ಲ, ಹಾಗೇ ವಾಶ್ ಮಾಡ್ಕೋತೀನಿ. ಹಾಗಾಗಿ ಕೂದಲು ಶೈನ್ ಬರುತ್ತೆ, ಆಮೇಲೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಸೊಂಪಾಗಿ ಬೆಳೆಯೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅದನ್ನು ನಾನು ಯಾವಾಗಲೂ ಹಚ್ಕೋತಾನೆ ಇರ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ಅದು ಮೆಹಂದಿ ಸೊಪ್ಪು ನಾನು ಹೇಗೆ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಜಾರ್ಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಸಣ್ಣಗೆ ರುಬ್ಕೊಂಡ್ಬಿಟ್ಟಿದ್ದೀನಿ. ಇನ್ನೇನು ನೈಟ್ ಹಚ್ಕೊಂಡು ಮಲ್ಕೊಳ್ಳೋದೊಂದೇ ಬಾಕಿ. ಸರಿ, ಹಾಗಾದರೆ ಈವ್ನಿಂಗ್ ಆಗ್ತಾ ಬಂತು, ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಇನ್ನೇನು ರಾತ್ರಿಗೆ ಸಿಂಪಲಾಗೊಂದು ಪನ್ನೀರ್ ಸಾರಿ ಪಾಲಕ್ ಪನ್ನೀರು ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಂ, ನಾನು ಸಿಂಪಲಾಗಿ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ಸಿಂಪಲಾಗಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಬಟ್ ನನ್ನ ಮಗನಿಗೆ ತುಂಬಾ ಸ್ಕಿನ್ ಅಲರ್ಜಿ ಆಗಿಬಿಟ್ಟಿತ್ತು. ಡಾಕ್ಟ್ರ್ ಹತ್ರ ಹೋಗಿದ್ವಿ, ಬರೋದೇ ಹತ್ತು ಗಂಟೆ ಆಗಿಬಿಡ್ತು. ಅದಕ್ಕೆ ಏನು ತೋರಿಸೋ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅರ್ಜೆಂಟಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಬರುವಾಗ ತರಕಾರಿ ಮತ್ತು ಸ್ವೀಟ್ಸ್ ಎಲ್ಲ ತೊಗೊಂಬಂದ್ವಿ. ಅವನಿಗೆ ಯಾಕೋ ಒಂಚೂರು ಅಲರ್ಜಿ ಆಗಿಬಿಟ್ಟಿತ್ತು ಈವ್ನಿಂಗಿಂದ, ಅದಕ್ಕೆ ಹೋಗಿ ಬಂದುಬಿಟ್ವಿ.
ಹ್ಞೂ ನೋಡಿ ಸ್ನೇಹಿತರೆ, ಆಲ್ರೆಡಿ ಎಣ್ಣೆ ಕಾದ್ಬಿಟ್ಟಿದೆ. ಯಾಕಂದರೆ ಅರ್ಜೆಂಟ್ ಅರ್ಜೆಂಟ್ ಅಡುಗೆ ಮಾಡ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ ನಂತರ ಒಂಚೂರು ಆಲ್ರೆಡಿ ಈರುಳ್ಳಿ ಟೊಮೊಟೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಸ್ಪೈಸಸ್ ಏನಾದರೂ ಮಸಾಲ ಹಾಕ್, ನಾನು ಗರಂ ಮಸಾಲನೇ ಜಾಸ್ತಿ ಯೂಸ್ ಮಾಡೋದು. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿದ ನಂತರ ಪಾಲಕ್ ಸೊಪ್ಪನ್ನ ಮೊದಲೇ ಆಲ್ರೆಡಿ ನಾನು ಬಿಸಿ ನೀರಲ್ಲಿ ಕುದಿಸ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಕೈ ಆಡಿಸ್ಬಿಟ್ಟು ಉಪ್ಪು ಖಾರ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ ಉಪ್ಪು ಹಾಕ್ಕೊಂಡು ಖಾರ ಹಾಕ್ಕೊಂಡು ಏನೋ ಒಂದು ಮಾಡಿಕೊಂಡು ಅದನ್ನು ಜಾರ್ಗೆ ಹಾಕ್ಕೊಂಡಿರೋದೊಂದು ಮಿಕ್ಸರ್ನ ಹಾಕಿದರೆ ಆಯಿತು ಅಷ್ಟೇ. ಸ್ವಲ್ಪ ಎಣ್ಣೆ ಬಿಟ್ಕೊಳೋ ತನಕ ಬೇಯಿಸಬೇಕು. ಅದಾದಮೇಲೆ ಒಂಚೂರು ಪನ್ನೀರ್ ಕಟ್ ಮಾಡಿ ಹಾಕ್ಬಿಟ್ರೆ ಮುಗಿದೋಯ್ತು ಪಾಲಕ್ ಪನ್ನೀರು. ಏನೋಪ್ಪ ಇವತ್ತು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ದೀನಿ, ಹತ್ತು ರಾತ್ರಿ ಹತ್ತು ಗಂಟೆ ಆಗಿದೆ. ಸೊ ಅದಕ್ಕೆ ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಹೆಂಗೋ ಒಂದು ಪಾಲಕ್ ಪನ್ನೀರ್ ಮಾಡಿಬಿಟ್ಟಿದ್ದೀನಿ, ತಿನ್ನೋಕ್ಕೆ ಚೆನ್ನಾಗಿದೆಯಲ್ಲ ಗೊತ್ತಿಲ್ಲ. ನೋಡಿ, ಮೊದಲೇ ಬೇಯಿಸ್ಕೊಂಡಿದ್ನಲ್ಲ ಪಾಲಕ್ನ, ಅದನ್ನು ಮತ್ತು ಗೋಡಂಬಿನ ಮಿಕ್ಸಿಗೆ ಹಾಕಿದ್ದು ಹಾಕಿದೆ. ಏನು ಪನ್ನೀರ್ ಕಟ್ ಮಾಡಿ ಹಾಕ್ಕೊಂಬಿಡೋದಷ್ಟೇ. ನೋಡಿ ಸ್ನೇಹಿತರೆ, ಪನ್ನೀರು ಮತ್ತು ಚಪಾತಿ ಗುರಳ್ ಪುಡಿ ರೆಡಿಯಾಗಿದೆ. ಈಗ ಅವ್ರಿಗೆ ಊಟಕ್ಕೆ ಕೊಡೋದೊಂದೇ ಅಷ್ಟೇ. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ನನ್ನ ಮಗನಿಗೆ ತೋರಿಸ್ಕೊಂಬರುವಾಗ ಸ್ವೀಟ್ಸು ಮತ್ತು ತರಕಾರಿ ತೊಗೊಂಬಂದಿದ್ದೆ ಅಂತ. ಜಿಲೇಬಿ ಮತ್ತು ಬ್ರೆಡ್ಡು, ಮಿಕ್ಸರ್ ಪ್ಯಾಕಿಟು, ನಂತರ ಅದೇನೇನೋ ಸ್ವೀಟ್ ತೊಗೊಂಬಂದ್ವಿ ಹೋಗಿ. ಅವನೇನು ಕೇಳ್ತಾನೋ ಅದನ್ನು ಕೊಡಿಸ್ಕೊಂಡು ಬಂದ್ವಿ. ಹಾಗೆ ಬರುವಾಗಲೇ ಅವನಿಗೆ ಆಸ್ಪತ್ರೆ ತೋರಿಸ್ಕೊಂಡ ನಂತರನೇ ಮಾರ್ಕೆಟಿಗೆ ಹೋಗಿದ್ದು. ಹೆಂಗಾದರೂ ನಾಳೆ ಆಫೀಸ್ಗೆ ಹೋಗೋರು ಮತ್ತು ಅವ್ನು ಶಾಲೆಗೆ ಹೋಗ ಶಾಲೆಗೆ ಹೋಗಬೇಕಲ್ವ, ಬಾಕ್ಸ್ ಅಂತೂ ಕಂಪಲ್ಸರಿ ಕಟ್ಟಲೇಬೇಕು. ಅದಕ್ಕೆ ಕೊತ್ತಂಬರಿ ಸೊಪ್ಪು, ನಮ್ಗೆ ಏನೇನು ಬೇಕೋ ತರಕಾರಿನ ತೊಗೊಂಬಂದ್ವು. ಅವನಿಗೆ ನುಗ್ಗೆಕಾಯಿ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಫಸ್ಟ್ ನುಗ್ಗೆಕಾಯಿ ತೊಗೊಂಡ ನಂತರನೇ ಈ ತರಕಾರಿ ಎಲ್ಲ ತೊಗೊಂಡಿದ್ದು. ಈ ವಿಡಿಯೋನ ನಾನು ಇವತ್ತಿಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.